ರಾಮಕೃಷ್ಣ ಹರಿ ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ ಜಯ ಜಯ ರಾಮಕೃಷ್ಣ ರಾಮಕೃಷ್ಣ ಹರಿ ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ ಜಯ ಜಯ ರಾಮಕೃಷ್ಣ ರಾಮಕೃಷ್ಣ ಹರಿ ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ ಜಯ ಜಯ ರಾಮಕೃಷ್ಣ ರಾಮಕೃಷ್ಣ ಹರಿ ಜಯ ಜಯ ಪಾಂಡು.
ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ಸ್ವಲ್ಪ ನಾನು ಒಂದು ಸ್ವಲ್ಪ ಕರ್ಜಿಕಾಯಿ, ರವೆ ಉಂಡೆ ಮತ್ತು ಒಂಚೂರು ಚಕ್ಲಿ ಮಾಡ್ತಾಯಿದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿನಲ್ಲಿ ಮಾಡ್ತಾಯಿದ್ದೀವಿ. ನೋಡಿ, ಈಗ ಒಂದು ಸ್ವಲ್ಪ ಕರ್ಜಿಕಾಯಿ ಮಾಡಲಿಕ್ಕೆ ಈ ರವೆ ಎಳ್ಳು ಹುರ್ಕೊತಾ ಇದ್ದೀನಿ. ಇದು ಎಳ್ಳುಂಡೆಗೂ ಬೇಕು ಮತ್ತು ಕರ್ಜಿಕಾಯಿಗೂ ಬೇಕು ಅನ್ನೋ ಉದ್ದೇಶಕ್ಕೆ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ನೋಡಿ, ಈಗ ಕರ್ಜಿಕಾಯಿ ಮಾಡೋಕ್ಕೆ ನಾನಿಲ್ಲಿ ಹುರಿತಾ ಇದ್ದೀನಿ. ನಾನು ಕರ್ಜಿಕಾಯಿ ಮಾಡೋಕ್ಕೆ ಆಲ್ರೆಡಿ ಇಲ್ಲಿ ಕೊಬ್ಬರಿ ತುರ್ಕೊಂಡಿದ್ದೀನಿ ವೀಕ್ಷಕರೇ, ನಿಮಗೆ ತೋರ್ಸೋಕ್ಕಾಗಲಿಲ್ಲ. ನೋಡಿ, ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಗಿಟ್ಕು ಒಂದೂವರೆ ಗಿಟ್ಕಿತ್ತು ತುರಿದು ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಸಕ್ಕರೆ ಸೇರಿಸಿದ್ದೀನಿ. ಸಕ್ಕರೆ ಜೊತೆಗೆ ಇಲ್ಲಿ ಎಳ್ಳು ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಒಂಚೂರು ಕರ್ಜಿಕಾಯಿಗೆ ಸ್ವಲ್ಪ ಮಾಡ್ತಾಯಿದ್ದೀನಿ. ನೋಡಿ, ನಾನು ಗೌರಿ ಹಬ್ಬಕ್ಕೆ ಸೇರಿ ತೋರಿಸೋಣ ಅಂದ್ಕೊಂಡೆ. ಗಣಪತಿ ಹಬ್ಬಕ್ಕೆ ನಮ್ಮ ಮನೆ ಕೃಷ್ಣ ಜನ್ಮಾಷ್ಟಮಿ ಸ್ವಲ್ಪ ವಿಶೇಷ ಮಾಡೋದು ನಮ್ಮ ಮನೆಯವರು. ಹಾಗಾಗಿ ಮೊದಲೆಲ್ಲ ನಾವು ಬ್ರಾಹ್ಮಣರ ಮನೆಯಲ್ಲೇ ಮಾಡಿಸ್ಕೊಂಡು ಎಲ್ಲ ತಂದುಬಿಡ್ತಿದ್ರು. ಬಟ್ ಈ ಸರಿ ನಾನೇ ಮಾಡ್ತೀನಿ ಅಂದಿದ್ದಕ್ಕೆ ಇಲ್ಲೇ ಮಾಡ್ತಾಯಿದ್ದೀನಿ ನಾನು. ನೋಡಿ, ಇದು ಹುರಿತಾ ಇದ್ದೀನಿ. ಈಗ ರವೆ ಉಂಡೆನೂ ಮಾಡಿ ಇಟ್ಕೊಂಡಿದ್ದೀನಿ ನಾನು, ತೋರಿಸ್ತೀನಿ ನಿಮಗೆ. ರವೆ ಉಂಡೆ ಆಲ್ರೆಡಿ ನಿಮಗೆ ತೋರಿಸಿರೋದ್ರಿಂದ ಅವಾಗ ಒಂದ್ಸರಿ ವೀಡಿಯೋ ಮಾಡಿದ್ದೆ ರವೆ ಉಂಡೆದು, ಹಾಗಾಗಿ ನಾನು ಮಾಡಲಿಲ್ಲ, ತೋರಿಸ್ತಿಲ್ಲ. ನೋಡಿ, ರವೆ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇನ್ನೂ ಮಾಡಿರೋದು, ಇನ್ನು ಬಿಸಿ ಇದೆ. ನೋಡಿ, ನಾನು ಒಂದು ಅರ್ಧ kg ಅಳತೆಯಲ್ಲಿ ಮಾಡಿದ್ದೀನಿ ರವೆ ಉಂಡೆ. ನಿಮ್ಗೆ ಆಮೇಲೆ ಎಲ್ಲ ಒಟ್ಟಿಗೆ ಮಾಡಿ ತೋರಿಸ್ತೀನಿ ವೀಕ್ಷಕರೇ. ನೋಡಿ, ಇಲ್ಲಿ ನಾನು ಎಳ್ಳು ಹಾಕ್ತಾಯಿದೆ, ಎಳ್ಳು ಹುರಿತಾ ಇದ್ದೀನಿ. ನೋಡಿ, ಇದು ಕರ್ಜಿಕಾಯಿಗೆ ಮತ್ತು ಎಳ್ಳುಂಡೆಗೆ ಸ್ವಲ್ಪ ಕ್ವಾಂಟಿಟಿನಲ್ಲೇ ಮಾಡ್ತಾಯಿದ್ದೀವಿ. ಎಲ್ಲ ಸ್ವಲ್ಪ ಸ್ವಲ್ಪ ಮಾಡಬೇಕು ಅಂತ ಒಂದು 5 ಥರದ್ದು ಮಾಡಬೇಕು ಅಂದ್ಕೊಂಡಿದ್ದೀವಿ. ಅದನ್ನು ನೋಡೋಣ ಎಷ್ಟಾಗುತ್ತೆ ಅಂತೇಳಿ. ನೋಡಿ, ಎಳ್ಳು ಒಂದು ಸ್ವಲ್ಪ ಕೆಂಪಾಗ್ತಾಯಿದೆ. ಒಂಚೂರು ಎಳ್ಳು ತಣ್ಣಗಾದ್ಮೇಲೆ ಒಂಚೂರು ಇದು ನಾನು ಪ್ಲೇಟಿಗೆ ಹಾಕ್ಕೊಂಡು ನೆಕ್ಸ್ಟು ಇದು ಕಡಲೆ ಬೀಜ ಹುರ್ಕೊತೀನಿ. ಕಡಲೆ ಬೀಜದ ಉಂಡೆ, ಎಳ್ಳುಂಡೆ ಒಂದು ಸ್ವಲ್ಪ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ಈ ಕರ್ಜಿಕಾಯಿಗೂ ಸ್ವಲ್ಪ ಬೇಕು ಕಡಲೆ ಬೀಜ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹುರಿತಾ ಇದ್ದೀನಿ. ನೋಡಿ, ಎಳ್ಳು ಆಗ್ತಿದೆ, ಸ್ವಲ್ಪ ಚಟಪಟ ಅನ್ನೋ ಸೌಂಡ್ ಬರ್ತಿದೆ ಈಗ. ಈ ಟೈಮಲ್ಲಿ ಒಂದು ಬೇರೆ ಪ್ಲೇಟಿಗೆ ಸೇರಿಸ್ಕೊಂಡು ನಾನು ಒಂಚೂರು ತೋರಿಸ್ತೀನಿ ನಿಮಗೆ ಆಮೇಲೆ. ಕೃಷ್ಣ ಜನ್ಮಾಷ್ಟಮಿ ಮೊದಲಿಂದ ನಮ್ಮ ಮನೇಲಿ ಒಂಚೂರು ಮಾಡ್ಕೊಂಬಂದರು, ಹಾಗಾಗಿ ಅದು ಇವಾಗ ಅದೇನೋ ಅವರಿಗೆ ಒಂಥರ ವಿಶೇಷ ಪೂಜೆ ಅದು ಕೃಷ್ಣ ಜನ್ಮಾಷ್ಟಮಿ. ನೋಡಿ, ಸೊ ಇದಾಗ್ತಾ ಇದೆ, ಇನ್ನೊಂದು ಸ್ವಲ್ಪ ಆಗಲಿ ವೀಕ್ಷಕರೇ.
ನೋಡಿ ವೀಕ್ಷಕರೇ, ಇವಾಗ ಆಗ್ತಾಯಿದೆ ಇದು. ನೋಡಿ ಆಗಿದೆ, ಇದು ಕೆಂಪಾಗಿದೆ. ಇವಾಗ ನಾನು ಇದು ತಕ್ಕೊತೀನಿ. ತೆಗೆದ್ಬಿಟ್ಟು ಒಂದು ಬೇರೆ ತಟ್ಟೆಗೆ ಹಾಕ್ಕೊತೀನಿ, ಸ್ವಲ್ಪ ತಣ್ಣಗಾಗಲಿ ಅಂತೇಳಿ. ನೋಡಿ, ಇದು ಜಾಗ ಸಣ್ಣದಿರೋದ್ರಿಂದ ಎಲ್ಲದನ್ನು ನಿಮಗೆ ಇದಾಗ್ತಿಲ್ಲ ತೋರ್ಸೋಕ್ಕೆ. ಇದು ಕಡಲೆ ಬೀಜ ಹಾಕ್ತಿದ್ದೀನಿ. ಕಡಲೆ ಬೀಜ ಹುರಿದ್ಬಿಟ್ಟು ನಾನು ಅದೊಂದು ಸ್ವಲ್ಪ ಸಿಪ್ಪೆ ಎಲ್ಲ ತಕ್ಕೊಳಣಂತೆ. ನೋಡಿ ವೀಕ್ಷಕರೇ, ನಾನು ಒಂದು ಅರ್ಧ ಕೆ ಜಿ ಅಳತೆ ಮಾಡಿ ಕಡಲೆ ಬೀಜ ತೊಗೊಂಡಿದ್ದೀನಿ. ಮತ್ತು ಈ ಕಡಲೆ ಉಂಡೆನ ಮಾಡೋಣ ಅಂತೇಳಿ ಇದೊಂದು ಸ್ವಲ್ಪ ಹುರಿದ್ಬಿಟ್ಟು ಆಮೇಲೆ ತೋರಿಸ್ತೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈಗ ಕಡಲೆ ಬೀಜ ಒಂಚೂರು ಕೆಂಪಾಗಿದೆ. ಇವಾಗ ತೆಗಿಯೋಣ. ತೆಗೆದ್ಬಿಟ್ಟು ಸ್ವಲ್ಪ ತಣ್ಣಗೆ ಮಾಡಿ ಈ ಹೊಟ್ಟೆಲ್ಲ ಒಂಚೂರು ಬಿಡಿಸ್ಕೊಳೋಣ. ಬಿಡಿಸ್ಕೊಂಡ್ಮೇಲೆ ಇಲ್ಲೆಲ್ಲ ಹುರಿದ್ಬಿಟ್ಟು ನಾನು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ ನೋಡಿ. ಇದನ್ನು ಈಗ ಒಂದು ಸ್ವಲ್ಪ ತರಿ ತರಿ ಮಾಡ್ಕೊಳ್ಳೋಣ. ಎಳ್ಳು ಅಷ್ಟೇ, ಎಳ್ಳನ್ನು ಹುರಿದಿಟ್ಕೊಂಡಿದ್ದೀನಿ. ಇದು ಒಂದು ಸ್ವಲ್ಪ ಒಂದು ರೌಂಡ್ ಮಿಕ್ಸಿಗೆ ಪಲ್ಸ್ ಮುಡಿಗೆ ಹಾಕ್ಕೊಂಡು ಸ್ವಲ್ಪ ತರಿ ತರಿ ಆಗಲಿ. ಒಂದು ಸ್ವಲ್ಪ ಬೆಲ್ಲದ ಪಾಕ ಇಟ್ಕೊಂಡು ಉಂಡೆ ಮಾಡೋದು ನಿಮಗೆ ತೋರಿಸ್ತೀನಿ ನಿಮಗೆ. ಇದೊಂಚೂರು ಮಿಕ್ಸಿ ಜಾರಿಗೆ ಹಾಕ್ಕೊತೀನಿ. ನೋಡಿ ವೀಕ್ಷಕರೇ, ಒಂಚೂರು ಎಳ್ಳು ಹಾಕ್ಕೊತೀನಿ ನಾನಿಲ್ಲಿ. ಕೂಡ ಒಂಚೂರು ತರಿ ತರಿ ಮಾಡ್ತೀನಿ. ನೋಡಿ ವೀಕ್ಷಕರೇ, ಎಳ್ಳು ಪುಡಿ ಮಾಡಿ ಎತ್ತಿ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟಾದರೆ ಸಾಕಾಗುತ್ತೆ. ಒಂದು ಸ್ವಲ್ಪ ಕಡಲೆ ಬೀಜ ಹಾಕ್ಕೊತೀನಿ ಇದೆ ಇದಕ್ಕೆ ಮಿಕ್ಸಿಗೆ. ಸ್ವಲ್ಪ ಇದನ್ನು ಒಂಚೂರು ತರಿ ತರಿ ಮಾಡ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಇದಕ್ಕೆ ಹಾಕ್ಕೊತೀನಿ ನಾನು ಕಡಲೆ ಉಂಡೆಗೆ, ಕಡಲೆ ಬೀಜ ಉಂಡೆಗೆ. ನೋಡಿ, ಎಳ್ಳುಂಡೆ, ಕಡಲೆ ಉಂಡೆ ಮತ್ತು ಕರ್ಜಿಕಾಯಿ ಮಾಡ್ತಾಯಿದ್ದೀನಿ. ಕರ್ಜಿಕಾಯಿಗೆ ನಾನು ಕೊಬ್ಬರಿ ತುರಿದು ಇಟ್ಕೊಂಡಿದ್ದೆ, ತೋರಿಸಿದ್ನಲ್ಲ ನಿಮಗೆ. ಇಲ್ಲಿ ಸಕ್ಕರೆ ಹಾಕ್ಕೊಂಡಿದ್ದೀನಿ ನೋಡಿ, ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಹಿಡಿಯಷ್ಟು ಎಳ್ಳು ಸೇರಿಸ್ತೀನಿ ನೋಡಿ, ಒಂದು ಹಿಡಿ ಎಳ್ಳು ಸೇರಿಸ್ತೀನಿ. ಮತ್ತು ಈ ಕಡಲೆ ಬೀಜ ಒಂದು ಜಡಿ ಸೇರಿಸ್ತೀನಿ. ಇಷ್ಟಾದರೆ ಸಾಕು, ಇಷ್ಟೇ ಸಾಕು, ಮತ್ತೇನು ಸೇರಿಸಲ್ಲ ನಾನು. ಇದನ್ನು ಮಿಕ್ಸ್ ಮಾಡಿಕೊಂಡು ಕರ್ಜಿಕಾಯಿ ಒಸ್ಕೊಳ್ಳೋಣ. ನೋಡಿ ನೋಡಿ, ಕರ್ಜಿಕಾಯಿಗೆ ಇದು ಹೂರಣ ರೆಡಿ ಆಗುತ್ತೆ. ಇಲ್ಲಿ ಕೊಬ್ಬರಿ ಮತ್ತು ಕಡಲೆ ಬೀಜದ ಪುಡಿ, ಎಳ್ಳಿನ ಪುಡಿ, ಸಕ್ಕರೆ ಇಷ್ಟಾದರೆ ಸಾಕು. ಸಕ್ಕರೆ ಒಂದು ಸ್ವಲ್ಪ ಕಡಿಮೆ ಅನಿಸುತ್ತೆ, ಒಂದು ಸ್ವಲ್ಪ ಸಕ್ಕರೆ ಸೇರಿಸ್ತೀನಿ. ಅಲ್ಲಿ ಮಗಳು ಕೂತಿಯಾಳೆ, ಅವಳು ಉಸ್ಸಿಗೆ ಕರ್ಜಿಕಾಯಿ ಮಾಡ್ತಿದ್ದಾಳೆ, ತೋರಿಸ್ತೀನಿ ನಿಮಗೆ. ಅಷ್ಟಕ್ಕೆ ನಾನು ಇಲ್ಲಿ ಒಂಚೂರು ಪಾಕ ಇಟ್ಕೊತೀನಿ.
ನೋಡಿ ವೀಕ್ಷಕರೇ, ಈ ಪಾಕ ಇಟ್ಬಿಟ್ಟು ನಿಮಗೆ ರೆಡಿ ಮಾಡೋದು ತೋರಿಸ್ತೀನಿ. ಒಂದು ನಿಮಿಷ. ಒಂದು ಸಣ್ಣ ಪಾತ್ರೆ ತೊಗೊಂಡಿದ್ದೀನಿ ವೀಕ್ಷಕರೇ. ನೋಡಿ, ಒಂದೆರಡು ಜಾಸ್ತಿ ಏನು ಬೇಡ, ಒಂದೆರಡು ಉಂಡೆ ಆದರೆ ಸಾಕಾಗ್ತದೆ. ಒಂದು ಉಂಡೆ ಸಾಕು ಅನಿಸುತ್ತೆ ನನಗೇನು. ನೋಡಿ, ಎರಡು ಉಂಡೆ ಹಾಕಿರ್ತೀನಿ ನಾನು. ನೋಡಿ, ಇದಕ್ಕೊಂದು ಅರ್ಧ ಕಪ್ ನೀರು ಸೇರಿಸಿ ನಾನು ಒಂಚೂರು ಪಾಕಕ್ಕೆ ಇಡ್ತೀನಿ. ಬೆಲ್ಲದ ಪಾಕ ಸ್ವಲ್ಪ ಕರಗಿದ್ರೆ ಸಾಕು, ಜಾಸ್ತಿ ಅಂಟು ಪಾಕ ಏನು ಬರೋದು ಬೇಡ ಅದು. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಒಲೆ ಮೇಲಿಟ್ಟು ಅದು ಕಾಯಿ ಕುದೀತಾ ಇರಲಿ. ಅಷ್ಟೊತ್ತಿಗೆ ನಾನು ಹೂರಣಕ್ಕೆ ಒಂದು ಕರ್ಜಿಕಾಯಿಗೆ ಒಂಚೂರು ನೋಡ್ಕೊತೀನಿ ಅಲ್ಲಿ ಏನಾಗಿದೆ ಅಂತ. ಇದು ಮಗಳಿಗೆ ಕೊಟ್ಟು ಬರ್ತೀನಿ, ಅವಳು ಹೊಸೆಯಾಗಿ ಕೂತಿದ್ದಾಳೆ. ಒಂದು ಸ್ಪೂನ್ ಹಾಕ್ಬಿಟ್ಟು ತೋರಿಸ್ತೀನಿ ನಿಮಗೆ. ಮೋಲ್ಡ್ ತಗೊಂಡ ವೀಣಾ? ನೋಡಿ ವೀಕ್ಷಕರೇ, ಇಲ್ಲಿ ಕರ್ಜಿಕಾಯಿ ಎಲೆ ಹಾಕ್ತಿದ್ದಾರೆ ಮೋಲ್ಡಿಗೆ. ಮೋಲ್ಡಿಗೆ ಹಾಕ್ಬಿಟ್ಟು ಈ ಥರ ಒಂದೊಂದು ಸ್ಪೂನ್ ಹಾಕ್ಕೊಂಡು ಒಂಚೂರು ಸುತ್ತ ನೀರು ಸರ್ಕೊಂಡು ಒಂದು ಸ್ವಲ್ಪ ಅಂಟ್ಕೊಳ್ಳುತ್ತೆ, ಇಲ್ಲಾಂದರೆ ಎಣ್ಣೆ ಒಳಗೆ ಅದು ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀರು ಸವರ್ಕೊಂಡು ನೋಡಿ, ಈ ಥರ ನೀರು ಸವರ್ಕೊಂಡು ಆ ಫೋಲ್ಡಿಂಗ್ ಮಾಡಿಕೊಂಡು ಸುತ್ತ ಬಂದಿರೋ ಒಂದು ಹಿಟ್ಟು ತಗೊಂಡು ಅದು ಶೇಪ್ ಕೊಟ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ಥರ ತಕ್ಕೊಂಡು ಎಲ್ಲದು ಹಂಗೆ ಮಾಡ್ಕೊಳೋಣ. ಇಲ್ಲಿ ಎಲೆ ಹೊಸ್ತು ಇಟ್ಕೊಂಡಿದ್ದಾರೆ, ಇಲ್ಲಿ ಒಂದು ಐದು ಐದು ಮಾಡೋಂಗೆ. ನೋಡಿ ನೋಡಿ, ಈ ಥರ ತೋರಿಸಿ ತೋರಿಸಿ, ಇದೆ ತೋರಿಸಿ. ನೋಡಿ ವೀಕ್ಷಕರೇ, ಈ ಥರ ಬಂದಿದೆ ಕರ್ಜಿಕಾಯಿ. ಆ ಥರ ಮಾಡ್ಕೊಂಡು ಒಂದು ಸರಿ ಆಮೇಲೆ ಎಲ್ಲ ಒಂದು ಸರಿ ಎಣ್ಣೆಗೆ ಹಾಕಿ ಒಂಚೂರು ತೇಲಿಸ್ಕೊಳೋಣ. ಬೆಲ್ಲ ನಾನು ಇಲ್ಲೊಂದು ಸ್ವಲ್ಪ ಕರಗ್ತಾ ಇದೆ, ಅದು ಸ್ವಲ್ಪ ಪುಡಿ ಮಾಡಿ ಹಾಕಿದರೆ ಬೇಗ ಆಗ್ತಿತ್ತು. ನಾನಲ್ಲಿ ಒಂದು ಸ್ವಲ್ಪ ಕೆಲಸ ಆಯಿತು ಅಂತ ಹಂಗೆ ಹಾಕ್ಬಿಟ್ಟೆ. ಏನು ಅಡ್ಡಿ ಇಲ್ಲ, ಕರ್ಕೊಳ್ಳುತ್ತೆ. ಒಂದೆರಡು ನಿಮಿಷ ಲೇಟ್ ಆಗುತ್ತೆ ಅಷ್ಟೇ. ನೋಡಿ, ಇನ್ನು ಸ್ವಲ್ಪ ಬೆಲ್ಲ ಕರಗಲಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇಲ್ಲಿ ಆಗಿದೆ. ನೋಡಿ, ಒಂಚೂರು ಎಳೆ ಪಾಕ ಬರ್ತಾ ಇದೆ. ಇಷ್ಟಾದರೆ ಸಾಕು. ನೋಡಿ, ನಿಧಾನಕ್ಕೆ ಬೀಳ್ತಾ ಎಳೆ ಪಾಕ. ನೋಡಿ, ಒಂದು ನಾಲ್ಕು ದಾರ ಥರ ಬರ್ತಿದೆ. ಇಷ್ಟಾದರೆ ಸಾಕಾಗುತ್ತೆ. ಇದೇನೋ ಪಾಕ ತೆಗಿಬೇಕು ಅಂತ ಏನಿಲ್ಲ, ಸ್ವಲ್ಪ ಎಳೆ ಪಾಕ ಬಂದು ಉಂಡೆ ಕಟ್ಟೋಕ್ಕಾದರೆ ಸಾಕಾಗುತ್ತೆ. ಇದು ಒಂಚೂರು ಇದಕ್ಕೆ ಹಾಕಿ ಸೇರಿಸ್ತೀನಿ ನಾನು ಎಳ್ಳು ಉಂಡೆಗೆ. ನೋಡಿ, ಸ್ವಲ್ಪ ಸೇರಿಸ್ಬಿಟ್ಟು ಚೂರು ಮಿಕ್ಸ್ ಮಾಡ್ಕೊಳೋಣಂತೆ.
ನೋಡಿ ವೀಕ್ಷಕರೇ, ಚೂರು ಮಿಕ್ಸ್ ಮಾಡ್ಕೊಳೋಣ ಈ ಥರ. ಇನ್ನೊಂದು ಸ್ವಲ್ಪ ಬೇಕಾಗುತ್ತೆ ಪಾಕ, ನಾನು ಸೇರಿಸ್ತೀನಿ. ನೋಡಿ, ಇದೊಂಚೂರು ಉಂಡೆ ಕಟ್ಕೊಳೋಣ. ಆಗಿದೆ ಇದು. ಬಿಸಿ ಇದೆ ವೀಕ್ಷಕರೇ, ಚೂರು ನೋಡ್ಕೊಳೋಣ. ನೋಡಿ ವೀಕ್ಷಕರೇ, ಎಳ್ಳುಂಡೆ ಕಟ್ತಾ ಇದ್ದೀನಿ. ನೋಡಿ, ಚಿಕ್ಕ ಚಿಕ್ಕ ಉಂಡೆ ಕಟ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಎಲ್ಲ ಈ ಥರ ಕಟ್ಕೊಳೋಣಂತೆ. ನೋಡಿ ವೀಕ್ಷಕರೇ, ಎಳ್ಳುಂಡೆ ರೆಡಿಯಾಗಿದೆ ಈಗ. ನೋಡಿ, ಇದನ್ನೊಂದು ಎತ್ತಿ ಇಟ್ಬಿಟ್ಬಿಟ್ಟು ಈಗ ಕಡಲೆ ಉಂಡೆ ಮಾಡ್ಕೊಳೋಣ. ಕಡಲೆ ಬೀಜದ ಉಂಡೆ. ನೋಡಿ, ಇದು ಪುಡಿ ತೊಗೊಂಡಿದ್ದೀನಿ, ಪುಡಿ ಮಾಡ್ಕೊಂಡಿದ್ದೀನಿ, ತರಿ ತರಿ ತರಿಯಾಗಿದೆ. ನೋಡಿ, ಈಗ ಇದೇ ಪಾಕ ಹಾಕ್ಬಿಟ್ಟು ಸ್ವಲ್ಪ ಉಂಡೆ ಕಟ್ಕೊಳೋಣ ಇದನ್ನು. ಇದು ಪಾಕ ಎಳೆ ಪಾಕ, ಅದು ಒಟ್ಟಿಗೆ ತೆಗೆದಿದ್ದು, ಅದಕ್ಕೊಂದು ಸ್ವಲ್ಪ ಇದಕ್ಕೊಂದು ಸ್ವಲ್ಪ ಅಂತೇಳಿ. ನೋಡಿ, ಇದೊಂದು ಸ್ವಲ್ಪ ಉಂಡೆ ಕಟ್ಕೊಳೋಣ ಈ ಥರ ಮಾಡಿ. ನೋಡಿ ವೀಕ್ಷಕರೇ, ಕೃಷ್ಣ ಜನ್ಮಾಷ್ಟಮಿ ಉಂಡೆಗಳು ರೆಡಿ ಆಗ್ತಾ ಇದ್ದಾವೆ. ಕರ್ಜಿಕಾಯಿ ರೆಡಿ ಆಗ್ತಿದೆ, ರವೆ ಉಂಡೆ ಆಗಿದೆ, ಎಳ್ಳು ಉಂಡೆ ಆಗಿದೆ. ಇನ್ನು ಕರ್ಜಿಕಾಯಿ ಒಂದು ಆಗಬೇಕು, ರೆಡಿ ಆಗ್ತಿದೆ. ಈಗ ಎಣ್ಣೆಗೆ ಹಾಕಿ ತೇಲಿಸ್ಬೇಕು. ಆಮೇಲೆ ಒಂಚೂರು ಚಕ್ಲಿ ಮಾಡೋದು ಒಂಚೂರು ತೋರಿಸ್ತೀನಿ ವೀಕ್ಷಕರೇ. ನೋಡಿ ನೋಡಿ, ಉಂಡೆ ಕಟ್ಟಕ್ಕೆ ಬರ್ತಿದೆ. ಇಷ್ಟಾದರೆ ಸಾಕಾಗುತ್ತೆ. ಉಂಡೆ ಕಟ್ತೀನಿ ವೀಕ್ಷಕರೇ. ನೋಡಿ, ಇದು ಸ್ವಲ್ಪ ಚಿಕ್ಕ ಚಿಕ್ಕದೇ ಮಾಡ್ಕೊಳೋಣ ವೀಕ್ಷಕರೇ, ದೊಡ್ಡ ದೊಡ್ಡದೇನು ಬೇಡ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ನೋಡಿ ನೋಡಿ ವೀಕ್ಷಕರೇ, ಇದು ತೋರಿಸ್ತೀನಿ ಮಾಡಿ. ನೋಡಿ ವೀಕ್ಷಕರೇ, ಇದು ಕಡಲೆ ಉಂಡೆ ರೆಡಿಯಾಗಿದೆ. ನೋಡಿ, ಕಡಲೆ ಉಂಡೆ ರೆಡಿಯಾಗಿದೆ. ಇಲ್ಲಿ ಎಳ್ಳುಂಡೆ ರೆಡಿಯಾಗಿದೆ. ಇಲ್ಲಿ ರವೆ ಉಂಡೆ ರೆಡಿಯಾಗಿದೆ ವೀಕ್ಷಕರೇ. ಮೂರು ಥರ ಉಂಡೆ ಮಾಡಿದ್ದೀನಿ ನೋಡಿ. ಈಗ ಎಣ್ಣೆ ಇಡ್ತಿದ್ದೀನಿ. ಸ್ವಲ್ಪ ಕರ್ಜಿಕಾಯಿನ ತೇಲಿಸ್ಕೊಂಡು ಎಣ್ಣೆಯಲ್ಲಿ ತೇಲಿಸ್ಕೊಳೋಣ. ಎಣ್ಣೆ ಇಟ್ಬಿಟ್ಟು ಇದೊಂಚೂರು ಪಾಕ ಉಳ್ಕಂತು ಬೇರೆ ಏನಾದ್ರು ಬಳಸ್ಕೊಳೋಣ ಆಗುತ್ತೆ. ಇವಾಗ ಬಾಣಲಿ ಇಡ್ತಿದ್ದೀನಿ ವೀಕ್ಷಕರೇ. ಇಲ್ಲಿ ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕ್ಕೊಳ್ಳೋಣ ಅಂತ. ಎಣ್ಣೆ ಕಾದ್ಮೇಲೆ ಕರ್ಜಿಕಾಯಿ ತೇಲಿಸ್ಕೊಳೋಣ. ನೋಡಿ, ಇದು ಕಡಿಮೆ ಆಯಿತು, ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಇಲ್ಲಿ ಗೋಲ್ಡ್ ವಿನ್ನರ್ ಹಾಕ್ತಿದ್ದೀನಿ ನಾನು. ಸ್ವಲ್ಪ ಎಣ್ಣೆ ಕಾಯಲಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈಗ ಆಗ್ತಾಯಿದೆ, ಕೆಂಪಾಗಿದೆ, ಗೋಲ್ಡನ್ ಬಂದಿದೆ ಇದು ಬಂಗಾರದ ಗೋಲ್ಡನ್ ಕಲರಲ್ಲಿ. ಇವಾಗ ಒಂಚೂರು ಇದು ತಕ್ಕೊಳೋಣ ಇದನ್ನು. ನೋಡಿ, ತೆಗೆದು ಹಾಕ್ಕೊಂಡು ಇನ್ನೊಂದು ಸರಿ ಹಾಕ್ಕೊಳೋಣ ಅಂತ. ನೋಡಿ, ಇನ್ನೊಂದು ಸರಿ ಹಾಕ್ಕೊಳ್ತೀನಿ. ನೋಡಿ, ಹಾಕ್ಬಿಟ್ಟು ತೆಗೆದ್ಬಿಟ್ಟು ಲಾಸ್ಟಿಗೆ ತೋರಿಸ್ತೀನಿ ವೀಕ್ಷಕರೇ ನಿಮಗೆ. ನೋಡಿ ವೀಕ್ಷಕರೇ, ಇಲ್ಲಿ ಎಣ್ಣೆ ಕಾದಿದೆ. ಇವಾಗ ನಾನು ಕರ್ಜಿಕಾಯಿನ ಹಾಕ್ತಿದ್ದೀನಿ. ನೋಡಿ, ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡು ಇದೊಂಚೂರು ಬೇಯಿಸ್ಕೊಳೋಣ. ಅಲ್ಲಿಗೆ ಒಂದು 4 ತಿಂಡಿ ಮಾಡ್ದಂಗೆ ಆಗುತ್ತೆ ಕರ್ಜಿಕಾಯಿನ ಸೇರಿ. ಇನ್ನೊಂದು ಸ್ವಲ್ಪ ಚಕ್ಲಿ ಮಾಡ್ಕೊತೀನಿ. ಚಕ್ಲಿನೂ ಒಂಚೂರು ನಿಪ್ಪಟ್ಟು ಮಾಡಿಕೊಂಡ್ರೆ ಒಂದು 6 ಥರದ್ದು ತಿಂಡಿ ಆಗುತ್ತೆ. ಮೊದಲು ಆರ್ಡ್ರ್ ಕೊಟ್ಟು ಮಾಡಿಸ್ತಾಯಿದ್ವಿ ವೀಕ್ಷಕರೇ, ಅದು 1 to double rate ಆಗಿರೋದು. ಏನು ಒಂದು 10-10 ಪೀಸ್ ಕೊಡ್ತಿದ್ರು, ಅದಕ್ಕೇ 3,000, 2,000, 2,500, 3,000 ರೇಟ್ ಆಗ್ತಿತ್ತು. ಈ ಮನೇಲೇ ಮಾಡಿಕೊಂಡು ಮಾಡಿಕೊಡ್ತೀನಿ ಅಂದಿದ್ದು ನಮ್ಮ ಮನೇಲಿ, ಈ ಮನೇಲೇ ಮಾಡಿಸ್ಕೊಡ್ತಾಯಿದ್ದೀವಿ. ನೋಡಿ, ಒಂಚೂರೆಲ್ಲ ಆದ್ಮೇಟು ತೆಗೆದು ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ಈ ಕರ್ಜಿಕಾಯಿ ರೆಡಿಯಾಗಿದೆ. ನೋಡಿ, ಈಗ ನೆಕ್ಸ್ಟು ಚಕ್ಲಿ ಮಾಡೋ ತೋರಿಸ್ತೀನಿ. ಇವಾಗ ಕರ್ಜಿಕಾಯಿ ರೆಡಿ ಆಯಿತು, ಇದು ಎತ್ತಿಡೋಣ. ನೋಡಿ ಎಷ್ಟು ಗರಿಗರಿಯಾಗಿ ಬಂದಿದೆ ಕರ್ಜಿಕಾಯಿ. ಇದು ಕೃಷ್ಣ ಜನ್ಮಾಷ್ಟಮಿ ಸ್ವಲ್ಪ ಸ್ವಲ್ಪನೇ ಮಾಡ್ತಿದ್ದೀನಿ ವೀಕ್ಷಕರೇ. ನೋಡಿ ಎಲೆ ನೈವೇದ್ಯಕ್ಕೆ ಅಂತೇಳಿ. ನೋಡಿ ವೀಕ್ಷಕರೇ, ನಾನು ಸ್ವಲ್ಪ ಕಡಲೆ ಹಿಟ್ಟು ಸೇರಿಸ್ಬೇಕಾಗಿತ್ತು. ಇದು ಹಸಿ ಕಡಲೆ ಹಿಟ್ಟು, ಬೋಂಡ ಮಾಡೋ ಅಂಥ ಕಡಲೆ ಹಿಟ್ಟು. ನಾನು ಅವಾಗಲೇ ನಾನು ನಿಮ್ಗೆ ಮರ್ತೋಗ್ಬಿಡ್ತು, ನನಗೆ ಇದು ತೋರ್ಸೋಕ್ಕಾಗಲಿಲ್ಲ. ಇದನ್ನು ಒಂದು ಜೋಡಿ ಸೇರಿಸ್ಕೊತಾ ಇದ್ದೀನಿ. ಒಂದು ಜೋಡಿ ಸೇರಿಸ್ಕೊಂಡು ಹೀಗೆಲ್ಲ ಒಂಚೂರು ಮಿಕ್ಸ್ ಮಾಡ್ಕೊಳೋಣ. ನೋಡಿ, ನಾನು ಇಲ್ಲಿ ಉಪ್ಪು ಎಲ್ಲ ನೋಡ್ತಿಲ್ಲ ವೀಕ್ಷಕರೇ, ಯಾಕೆ ಅಂದರೆ ಇದು ಜನ್ಮಾಷ್ಟಮಿ ಪ್ರಯುಕ್ತ ಮಾಡ್ತಿರೋದ್ರಿಂದ ನಾನು ಉಪ್ಪೆಲ್ಲ ಎಂಜಲ್ ಮಾಡ್ತಿಲ್ಲ. ಹಾಗಾಗಿ ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದೆ ವೀಕ್ಷಕರೇ. ಈಗ ಹಾಕ್ತಿದ್ದಂಗೆ ಇದನ್ನು ಎಣ್ಣೆಗೆ ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ಇವಾಗ ಇದಾಗಿದೆ ನಿಪ್ಪಟ್ಟು ಗರಿ ಗರಿ ಆಗಿದೆ ಇವಾಗ. ನೋಡಿ, ಇವಾಗ ಇದು ತೆಗಿತೀನಿ. ಸ್ವಲ್ಪ ಎಳ್ಳು ಹಾಕಬೇಕಾಗಿತ್ತು, ಎಳ್ಳು ಹಾಕಲಿಲ್ಲ, ಈಗ ಹಾಕ್ತೀನಿ ನೋಡಿ. ಹಾಕ್ಬಾ ಹಾಗೆ 30 30 ಒಂದೊಂದು ಇರುತ್ತೆ. ನೋಡಿ ವೀಕ್ಷಕರೇ, ಇಲ್ಲಿ ನಾನು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಕವರಿಗೆ. ಈ ಥರ ಹಿಂಗೆ ತಟ್ಬಿಟ್ಟು ಎಲ್ಲ ಒಂದೊಂದೇ ಒಂದೊಂದೇ ಈ ಕಡೆ ಹಿಂಗೆ ಸೇರಿಸ್ಕೊಳ್ಳೋಣ. ನೋಡಿ ನೋಡಿ, ಈ ಥರ ಮಾಡಿಕೊಂಡು ಒಂದ್ಸರಿ ಒಂದೊಂದು ಮೂರು ನಾಲ್ಕು ನಾಲ್ಕು ಎಣ್ಣೆಗೆ ಹಾಕ್ಕೊಂಡ್ರೆ ನಿಪ್ಪಟ್ಟು ರೆಡಿ ಆಗುತ್ತೆ. ನಾನು ಇನ್ನೊಂದು ಸ್ವಲ್ಪ ತರಿ ಮಾಡಬೇಕಾಗಿತ್ತು ಕಡಲೆ ಬೀಜ, ಒಂದೊಂದು ಹಂಗೆ ಹಿಂಗೆ ಇದೆ. ನೋಡಿ, ಈ ಥರ ತಕ್ಕೊಂಡು ಎಣ್ಣೆ ಬಿಟ್ಟು ಹಾಕ್ಕೊಂಡಿದ್ದೀನಿ ವೀಕ್ಷಕರೇ. ನೋಡಿ, ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಹಾಂ ನೋಡಿ, ಈಗ ಹಿಂಗೆ ಮಾಡ್ಕೊಂಡು ಒಂದು 3 4 3 4 ಹಿಂಗೆ ಹಾಕ್ಕೊಂಡ್ರೆ ನಿಪ್ಪಟ್ಟು ರೆಡಿ ಆಗುತ್ತೆ ವೀಕ್ಷಕರೇ. ಬೇಕಾದ್ರೆ ಒಂದು ಶೇಪ್ ಕಟ್ಕೊಬೋದು, ಕಟ್ ಮಾಡಿಕೊಂಡು. ನಾನೇನು ಇಲ್ಲಿ ಕಟ್ ಮಾಡ್ತಿಲ್ಲ, ಹಾಗೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ನೋಡಿ, ಹಾಕ್ತಾಯಿದೆ ಇಲ್ಲಿ.
ಒಂದು ಸ್ವಲ್ಪ ಬೆಂದಮೇಲೆ ಒಂಚೂರು ಹಿಂಗೆ ತಿರುಗಿಸಿ ಹಾಕ್ಕೊಳೋಣಂತೆ ನಿಧಾನಕ್ಕೆ, ಇಲ್ಲಾಂದರೆ ಒಡ್ಕೊಂಡ್ಬಿಡ್ತವೆ. ಹಂಗಾಗಿ ನೋಡಿ, ಒಂದು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು, ಸಿಮ್ಮಲ್ಲಿ ಮಧ್ಯಮ ಉರಿನಲ್ಲಿ ಇಟ್ಕೊಂಡು ಈ ಗರಿ ಗರಿ ಆಗೋವರೆಗೂ ಬೇಯಿಸ್ಕೊಳೋಣ ವೀಕ್ಷಕರೇ. ನೋಡಿ, ಸ್ವಲ್ಪ ಡ್ರೈ ಆಗೋವರೆಗೂ ಸ್ವಲ್ಪ ನಿಧಾನಕ್ಕೆ ತಿರುಗಿಸ್ಕೊಳೋಣ. ಒಂದ್ಸರಿ ಬೆಂದಮೇಲೆ ಏನಾಗಲ್ಲ. ನೋಡಿ, ಇಷ್ಟಾದರೆ ನಮಗೆ ನಿಪ್ಪಟ್ಟು ರೆಡಿ ಆಗುತ್ತೆ. ಹಾಗೆ ಎಲ್ಲದನ್ನು ಮಾಡಿ ತೋರಿಸ್ತೀನಿ ವೀಕ್ಷಕರೇ. ಇದೊಂಚೂರು ಬೇಯಲಿ, ನಿಮಗೆ ತೆಗೆದ್ಬಿಟ್ಟು ತೋರಿಸ್ತೀನಿ. ನೋಡಿ ವೀಕ್ಷಕರೇ, ನಿಪ್ಪಟ್ಟು ಯಾವ ಥರ ಬಂದಿದೆ ಅಂತೇಳಿ ನೋಡಿ, ಎಷ್ಟು ಗರಿ ಗರಿಯಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಈ ಥರ ಮಾಡಿಕೊಂಡು ನೋಡ್ಕೊಳ್ಳಿ ನೀವು ಕೃಷ್ಣ ಜನ್ಮಾಷ್ಟಮಿ ಮಾಡಿರೋ ಅಂಥ ನಿಪ್ಪಟ್ಟು. ನೋಡಿ, ಆಮೇಲೆ ನೈವೇದ್ಯಕ್ಕೆಲ್ಲ ಇಟ್ಟಾದಮೇಲೆ ತೋರಿಸ್ತೀನಿ ವೀಕ್ಷಕರೇ ಎಲ್ಲದನ್ನು ಒಂದ್ಸರಿ.
ರಾಮಕೃಷ್ಣ ರರಿ ಜಯ ಜಯ ಪಾಂಡುರಂಗ ಪಾಂಡುರಂಗ ರರಿ ಜಯ ಜಯ ರಾಮಕೃಷ್ಣ ರಾಮಕೃಷ್ಣ ರರಿ ಜಯ ಜಯ ಪಾಂಡುರಂಗ ಪಾಂಡುರಂಗ ರರಿ ಜಯ ಜಯ ರಾಮಕೃಷ್ಣ ರಾಮಕೃಷ್ಣ ರರಿ ಜಯ ಜಯ ಪಾಂಡುರಂಗ ಪಾಂಡುರಂಗ ರರಿ ಜಯ ಜಯ ರಾಮಕೃಷ್ಣ ರಾಮಕೃಷ್ಣ ರರಿ ಜಯ ಜಯ ಪಾಂಡು.